ನಮಸ್ಕಾರ. ಇವತ್ತಿಲ್ಲಿ ಕ್ಯಾತ್ನಹಳ್ಳಿ ಅಲ್ಲಿ ಮತ್ತೆ ನಮ್ಮ ಏನು ಕ್ಷೇತ್ರ ಇದೆ, ಮೇಲ್ಕೋಟೆ ಕ್ಷೇತ್ರ, ಇದರಲ್ಲಿ ಪ್ರತಿಯೊಂದು ಪಂಚಾಯತಿಗೂ ಒಂದು ಶಾಲೆನ ಕಟ್ಟಬೇಕು ಅಂತ ಹೊರಟಿದೀವಿ. ಅದಕ್ಕೆ ಮೊದಲನೇ ಪ್ರಯತ್ನ ಇಲ್ಲಿ ನಮ್ಮ ಊರು ಕ್ಯಾತ್ನಹಳ್ಳಿಯಲ್ಲಿ ಶುರು ಮಾಡ್ತಾ ಇದೀವಿ. ಏನಂದ್ರೆ ಎಲ್ಲ ಈ ಸುತ್ತಮುತ್ತಿರೋ ಶಾಲೆಗಳನ್ನ ಕನ್ಸಾಲಿಡೇಟ್ ಮಾಡಿ ಒಂದ್ ಕಡೆ ಕಟ್ಟಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಸರ್ಕಾರದಿಂದ ಮತ್ತೆ ಮೆಜಾರಿಟಿ 90% ನಾವು ಪ್ರೈವೇಟ್ ಫಂಡಿಂಗ್ ಅನ್ನ ತಂದು ಈ ಒಂದು ಪ್ರಾಜೆಕ್ಟ್ ಅನ್ನ ಶುರು ಮಾಡಿದೀವಿ. ಈ ಜೊತೆ ಎಲ್ಲಿ ಪ್ರೈವೇಟ್ ಶಾಲೆಗಳಲ್ಲಿ ಕೊಡೋಂತ ಅಷ್ಟು ಗುಣಮಟ್ಟದ ವಿದ್ಯಾಭ್ಯಾಸ ಇಲ್ಲಿ ಕೊಡಬೇಕು ಅಂತ ಒಂದು ಪ್ರಯತ್ನನ ಮಾಡ್ತಾ ಇದೀವಿ.
ಕೇಳಿದ್ರಲ್ಲ ಸ್ನೇಹಿತರೆ, ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬ್ರು ಏನ್ ಹೇಳಿದ್ರು ಅಂತ. ನಾವೆಲ್ಲ ಅವ್ರ ಜೊತೆ ಕೈ ಜೋಡ್ಸೋಣ, ಒಂದೊಳ್ಳೆ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗೋಣ. ನಮ್ಮ ಹಳ್ಳಿಯ ಮಕ್ಕಳು ಮುಂದೊಂದು ದಿನ ದೇಶವನ್ನೇ ಆಳುವಂತ ವಿಜ್ಞಾನಿಗಳು, ತಂತ್ರಜ್ಞಾನಿಗಳು, ಇಂಜಿನಿಯರ್ಗಳು, ಡಾಕ್ಟರ್ ಆಗೋದನ್ನ ನಾವೆಲ್ಲ ನೋಡಿ ಹೆಮ್ಮೆ ಪಡೋಣ.